ನಮಸ್ಕಾರ ಸ್ನೇಹಿತರೆ, welcome to Success Tube YouTube channel ಸ್ವಾಗತ ಸ್ನೇಹಿತರೆ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. Okay, RRB ALP and technician question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದಾನೆ ರೀ. Okay, technician question paper. Okay, ಅಂದ್ರೆ ಪ್ರೀವಿಯಸ್ ಅಂದರೆ ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗ್ತಿದ್ದಾನೆ ರೀ. ಓಕೆ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ ಹಾಗಿದ್ರೆ. ಓಕೆ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದಾರೆ ಅಂತ ನೋಡೋಣ ಅಂತ ಈಗ. ಓಕೆ, ಅಲ್ಲಿ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 500 ರೂಪಾಯಿ ಮೇಲೆ ವಾರ್ಷಿಕ 7%, ವಾರ್ಷಿಕ 700 ರೂಪಾಯಿ ಮತ್ತು 10% ಮತ್ತು 1000 ರೂಪಾಯಿ ವಾರ್ಷಿಕ 4% 3 ವರ್ಷಗಳವರೆಗೆ ಒಟ್ಟು ಸರಳ ಬಡ್ಡಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ ರೀ. ಇಲ್ಲಿ ನೋಡ್ರಿ, ಇದು 500 ರೂಪಾಯಿ ಫಸ್ಟಿಗೆ 500 ರೂಪಾಯಿ ಆದರೆ ವಾರ್ಷಿಕ 7%, ವಾರ್ಷಿಕ 7% ಇಂಟು ಎಷ್ಟು ಅದಾನ್ರಿ ಅವ? 3 ವರ್ಷಗಳವರೆಗೆ, 3 ವರ್ಷಗಳವರೆಗೆ, 3 ವರ್ಷಗಳವರೆಗೆ. ಓಕೆ, ನೆಕ್ಸ್ಟ್ ನೋಡ್ರಿ, ಡಿವೈಡೆಡ್ ಬೈ 100. ಇವೆರಡು ಸೊನ್ನೆ ಕ್ಯಾನ್ಸಲ್, ಇವೆರಡು ಸೊನ್ನೆ ಕ್ಯಾನ್ಸಲ್. ಎಷ್ಟೈತ್ರಿ ಇದು? 5 ಏಳೆ 35, 35 ಮೂರಲೆ 105, 7 ಮೂರಲೆ 21, 21 ಐದಲೆ 105 ರೂಪಾಯಿ ಆಗತ್ತೆ ರೀ ಇದು. ಓಕೆ, ಇದು 105 ರೂಪಾಯಿ ಐತ್ರಿ, ಒಂದ್ರದ್ದು ಐತ್ರಿ. ನೆಕ್ಸ್ಟ್ ಏನಂದ್ರೆ 700 ರೂಪಾಯಿ, 700 ರೂಪಾಯಿ ಇಂಟು 10% ಬಡ್ಡಿ ದರ ಮತ್ತು 3 ವರ್ಷಗಳವರೆಗೆ, 3 ವರ್ಷಗಳವರೆಗೆ ಏನಂದ್ರೆ ಡಿವೈಡೆಡ್ ಬೈ 100. ನೆಕ್ಸ್ಟ್ ಇವೆರಡು ಸೊನ್ನೆ ಕ್ಯಾನ್ಸಲ್, ಇವೆರಡು ಸೊನ್ನೆ ಕ್ಯಾನ್ಸಲ್. ಎಷ್ಟಾಯ್ತು ರೀ ಇದು? 7 ಮೂರಲೆ 21, 21 ಹತ್ತಲೆ 210 ರೂಪಾಯಿ ಆಯ್ತು ರೀ. ಓಕೆ, ನೆಕ್ಸ್ಟ್ ಮತ್ತೆ 1000 ರೂಪಾಯಿ ಅಂದನ್ರಿ. ಓಕೆ, 1000 ಇಂಟು 4 ವರ್ಷಗಳ 4% ಬಡ್ಡಿ ದರ 3 ವರ್ಷಗಳವರೆಗೆ, 3 ವರ್ಷ ಅಪಾನ್ 100. ಇವೆರಡು ಸೊನ್ನೆ ಕ್ಯಾನ್ಸಲ್ ರೀ, ಇವೆರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ. 4 ಮೂರಲೆ 12, 12 ಹತ್ತಲೆ 120. ಓಕೆ, 4 ಮೂರಲೆ 12 ರೀ, 12 ಹತ್ತಲೆ 120 ಆಯ್ತು ರೀ, 120 ರೂಪಾಯಿ. ಒಟ್ಟು ಏನಂದರೆ ಒಟ್ಟು ಸರಳ ಬಡ್ಡಿಯನ್ನು ಕಂಡುಹಿಡಿಯಿರಿ. ಟೋಟಲ್ ಎಷ್ಟಾಯ್ತು ರೀ ಇದು? 105 ರೂಪಾಯಿ ಪ್ಲಸ್ 210 ರೂಪಾಯಿ ಪ್ಲಸ್ 120 ರೂಪಾಯಿ ಎಷ್ಟಾಗತ್ತೆ ರೀ ಇದು? 5. ನೆಕ್ಸ್ಟ್ 1 2 3 ಆಗುತ್ತೆ ರೀ. ನೆಕ್ಸ್ಟ್ 1 2 3 1 4, 435 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಅಷ್ಟೇ 435 ರೂಪಾಯಿ ಬಡ್ಡಿ. ಒಟ್ಟು ಸರಳ ಬಡ್ಡಿ ಎಷ್ಟಂದರೆ 435 ರೂಪಾಯಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು 435 ರೂಪಾಯಿ. ಆಪ್ಷನ್ ಎ 435 ರೂಪಾಯಿ. ಇದು ನೋಡಿ ಸ್ನೇಹಿತರೆ, ಇದು RRB ALP and ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ. ಇದು 38/2018ರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಎರಡನೇ ಕ್ವಶನ್ ನೋಡೋಣ ಅಂತ ಈಗ.
ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಮಾರ್ಚ್ 9 2010ರಿಂದ ಮೇ 21 2010ರವರೆಗೆ ವಾರ್ಷಿಕ 8.25% ಬಡ್ಡಿ ದರದಲ್ಲಿ 2000 ರೂಪಾಯಿ ಸರಳ ಬಡ್ಡಿಯನ್ನು ಕಂಡುಹಿಡಿಯಿರಿ ಅಂತ ಏನು. ಓಕೆ, 2000 ರೂಪಾಯಿಯ ಸರಳ ಬಡ್ಡಿಯನ್ನು ಕಂಡುಹಿಡಿ ಅಂತ ಏನು. ಓಕೆ, ಇಲ್ಲಿ ನೋಡ್ರಿ, ಈಗ ಸರಳ ಬಡ್ಡಿ ಅಂದ್ರೆ ಏನು? PTR by 100. Okay, ಅಸಲು ಎಷ್ಟು ಕೊಟ್ಟಿದ್ದಾನೆ ರೀ ಅವ? ಅಸಲು 2000 ಕೊಟ್ಟಿದ್ದಾನೆ ರೀ. ಅಸಲು 2000, ಅಸಲು 2000 ಕೊಟ್ಟಿದ್ದಾನೆ ರೀ. ದರ ಎಷ್ಟು ಕೊಟ್ಟಿದ್ದಾನೆ ರೀ? ದರ 8.25% ಕೊಟ್ಟಿದ್ದಾನೆ ರೀ. ಓಕೆ, ಕಾಲ ಎಷ್ಟು ಕೊಟ್ಟಿದ್ದಾನೆ ರೀ? ಕಾಲ ಇಲ್ಲಿ ನೋಡ್ರಿ, ಕಾಲ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ. ಮಾರ್ಚ್ 9 2010ರಿಂದ ಮೇ 21 2010ರವರೆಗೆ ಕೊಟ್ಟಿದ್ದಾನೆ ರೀ. ಓಕೆ, ಮಾರ್ಚ್ 9ರಿಂದ ನೋಡ್ರಿ ಇಲ್ಲಿ, ಮಾರ್ಚ್ 9ರಿಂದ ಮಾರ್ಚ್ 9ರಿಂದ ಮೇ 21ರವರೆಗೆ ಅಂತ ಹೇಳಿದ್ದಾನೆ. ಓಕೆ, ಎಷ್ಟು ದಿನ ಆಗುತ್ತೆ ನೋಡ್ರಿ ಇದರಲ್ಲಿ. ಮಾರ್ಚ್ 9 ಅಂದ್ರೆ ಮಾರ್ಚ್ನಲ್ಲಿ 31 ದಿನ ಇರ್ತಾವೆ ಟೋಟಲ್. 31ರಲ್ಲಿ 9 ದಿನ ಕಳೆದ್ರೆ ಎಷ್ಟು ಉಳಿತ್ರಿ? ಇನ್ನೂ 22 ದಿನ ಉಳಿತ್ರಿ. ನೆಕ್ಸ್ಟ್ ಮಾರ್ಚ್ ಆಯ್ತು ರೀ. ಮಾರ್ಚ್ ಆಗ ಏಪ್ರಿಲ್ ಎಷ್ಟು ದಿನ ಇರ್ತಾವೆ ರೀ? ಏಪ್ರಿಲ್ 30 ದಿನ ರೀ. ನೆಕ್ಸ್ಟ್ ಮೇ ಕೊಟ್ಟಿದ್ದಾನೆ ರೀ. ಮೇ ಎಷ್ಟು ರೀ? 21. 21ನ್ನು ಪ್ಲಸ್ ಮಾಡಿದಾಗ ಈ ಒಟ್ಟು ಕೂಡ್ಸೋದು ಎಷ್ಟು ದಿನ ಆಗುತ್ತೆ ನೋಡಿರಿ ಸ್ನೇಹಿತರೆ. ಈಗ 22 ಪ್ಲಸ್ 30 40 52, 52 ಪ್ಲಸ್ 21 73 ದಿನ, 73 ದಿನ ಆಗತ್ತೆ ರೀ. ಓಕೆ, ಎಷ್ಟಾಯ್ತು ರೀ ಟೋಟಲ್ ಇದು? 73 ದಿನ. ಅವೇನು ಕೇಳ್ತಾನೆ ರೀ, ಸರಳ ಬಡ್ಡಿಯನ್ನು ಹುಡುಕಿ ಅಂತ ಇದ್ದಾನೆ. ಓಕೆ, ಸರಳ ಬಡ್ಡಿ ಅಂದ್ರೆ ಅಸಲು ಇಂಟು ದರ ಎಷ್ಟದ ರೀ? 8.25 ಇಂಟು ನೆಕ್ಸ್ಟ್ ದಿನ ಎಷ್ಟು ಕೊಟ್ಟಾನ್ರಿ? ಕಾಲ 73 ದಿನ. ಓಕೆ, ದಿನ ಏನಾದರೂ ಕೊಟ್ಟರೆ ಭಾಗಾಕಾರ 365ರಲ್ಲಿ ಭಾಗಾಕಾರ ಮಾಡ್ಬೇಕು ರೀ. ಓಕೆ, ಯಾಕಂದರೆ ಒಂದು ವರ್ಷದಲ್ಲಿ 365 ದಿನ ಇರ್ತಾವೆ ರೀ. ಓಕೆ, ಅವ ಏನಾದ್ರು ದಿನದಲ್ಲಿ ಕೊಟ್ಟರೆ ಭಾಗಾಕಾರ 365ರಲ್ಲೇ ಮಾಡ್ಬೇಕು ರೀ. ಅವೇನಾದರೂ ತಿಂಗಳಲ್ಲಿ ಕೊಟ್ಟರೆ ಭಾಗಾಕಾರ 12ರಲ್ಲೇ ಮಾಡ್ಬೇಕು. ಓಕೆ, ಇವಾಗ ನೋಡಿರಿ ಡಿವೈಡೆಡ್ ಬೈ 100. ಇವಾಗ ನೋಡಿರಿ ಸ್ನೇಹಿತರೆ, ಇದು ಇವೆರಡು ಸೊನ್ನೆ ಕ್ಯಾನ್ಸಲ್, ಇವೆರಡು ಸೊನ್ನೆ ಕ್ಯಾನ್ಸಲ್ ರೀ. ಓಕೆ, ನೆಕ್ಸ್ಟ್ 73 ಒಂದಲೇ 73, ಐದಲೇ 365. ನೆಕ್ಸ್ಟ್ 5 ಒಂದಲೇ 5, 5 ನಾಲ್ಕಲೇ 25 ರೀ. ಓಕೆ, ಮೇಲ್ಗಡೆ ಏನು ಉಳಿತೈತೆ ಸ್ನೇಹಿತರೆ ನಮ್ಗೆ? 4 ಇಂಟು 8.25, ಇವೆರಡನ್ನು ಇಂಟು ಮಾಡ್ಬೇಕು ರೀ. ಈಗ ಇಲ್ಲಿ ನೋಡಿರಿ, 8.25 8.25 ಇಂಟು 4, 4 ಐದಲೇ 20, 4 ಎರಡಲೇ 8, 2 10, 4 ಎಂಟಲೇ 32, 1 33. ಪಾಯಿಂಟ್ ಎಕ್ಕ ಪಾಯಿಂಟ್ ರೀ. ಇಲ್ಲಿ ಎಷ್ಟೈತೆ ರೀ ಇದು? 33 ರೂಪಾಯಿ ಸರಳ ಬಡ್ಡಿ ಆಗತ್ತೆ ರೀ. ಓಕೆ, 33 ರೂಪಾಯಿ, 33 ರೂಪಾಯಿ ಸರಳ ಬಡ್ಡಿ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್, 33 ರೂಪಾಯಿ. ಆಪ್ಷನ್ ಸಿ ರೀ. ಇದು ಸರಳ ಬಡ್ಡಿ ಎಷ್ಟಾಗತ್ತಂದ್ರೆ 33 ರೂಪಾಯಿ. ಇಲ್ಲಿ ನೋಡ್ರಿ, ಇದು RRB alp and ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ. ಇದು ಅಲ್ಪ ಆ್ಯಂಡ್ ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಇದು 29/8/2018ರಲ್ಲಿ ಶಿಫ್ಟ್ 2ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣಂತ ಈಗ.
ಓಕೆ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಮಕ್ಕಳ ವಯಸ್ಸಿನ ಮೊತ್ತ ಮತ್ತು ವ್ಯತ್ಯಾಸವು ಕ್ರಮವಾಗಿ 33 ಮತ್ತು 3 ಆಗಿದೆ. ಹಿರಿಯವನ ವಯಸ್ಸು ಎಷ್ಟು ಅಂತ ನಾನು. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇದು ಭಾಳ ಈಸಿಲಿ ಹೇಳ್ಕೊಡ್ತೇನೆ. ಮೊತ್ತ ಮತ್ತು ವ್ಯತ್ಯಾಸ ಕೊಟ್ಟಿದ್ದೇನೆ ಅಂತಂದರೆ ಇಲ್ಲಿ ನೋಡ್ರಿ, 33 ಪ್ಲಸ್ 3 ಮಾಡಿರಿ, ಭಾಗಾಕಾರ 2 ಮಾಡಿರಿ. ಇನ್ನೊಂದು ಮೊತ್ತ ಮತ್ತು ವ್ಯತ್ಯಾಸ ಕೊಟ್ಟಿದ್ದೇನೆ ಅಂದರೆ ಒಂದು ಮೊತ್ತ ಒಂದು ವ್ಯತ್ಯಾಸ ಬೈ 2 ಎಷ್ಟಾಗುತ್ತೆ ನೋಡಿರಿ. 33 3 36 ಬೈ 2, 2 ಒಂದಲೇ 2 18 36, ಎಷ್ಟು ಬರ್ತದೆ ಇದು? 18 ವಯಸ್ಸು. ಓಕೆ, ನೆಕ್ಸ್ಟ್ 33ರಲ್ಲಿ 3 ಹೋದ್ರೆ ಎಷ್ಟು ರೀ? 30 ಬೈ 2 ಆಗುತ್ತೆ ರೀ. 2 ಒಂದಲೇ 2, 2 15 30, ಎಷ್ಟಾಯ್ತು ರೀ ಇದು? 15 ಬಂತ್ರಿ. ಓಕೆ, ಅವೇನಕ್ಕೆ ಏನ್ರಿ ಇದರಲ್ಲಿ ಹಿರಿಯವನ ವಯಸ್ಸು ಎಷ್ಟು ಅಂತ ನಾನು. ಓಕೆ, ಹಿರಿಯವನ ವಯಸ್ಸು, ಹಿರಿಯ ಒಂದು ಯಾವ್ದಾಯ್ತು ರೀ? ದೊಡ್ಡದಂದ್ರೆ 18 ಆಗತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 18 ವರ್ಷ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ, ಇದು 18 ವರ್ಷಗಳು. ಇಲ್ಲಿ ನೋಡ್ರಿ, ಇವೆರಡೂ ಕೂಡ್ಸರ 33 ವರ್ಷ ಆಗ್ಬೇಕ್ರಿ. ಓಕೆ, ಟೋಟಲ್ ಅವರಿಬ್ಬರು ಮೊತ್ತ ಮಾಡಿದ್ರೆ ಕೊಟ್ಟ ನೋಡ್ರಿ, ಮೊತ್ತ ಮಾಡಿದ್ರೆ 33 ಆಗ್ಬೇಕ್ರಿ, ವ್ಯತ್ಯಾಸ ಮಾಡಿದ್ರೆ 3 ಆಗ್ಬೇಕು ಅಂತ ಹೇಳಿ. ಓಕೆ, ಇಲ್ಲಿ ನೋಡ್ರಿ, ಮೊತ್ತ ಮಾಡಿದ್ರೆ ಎರಡು ಮೊತ್ತ ಮಾಡಿದ್ರೆ 33 ಆಗತ್ತೆ ರೀ. 18 ಮತ್ತು 15 ಮೈನಸ್ ಮಾಡಿದ್ರೆ 3 ವರ್ಷ ಆಗತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟಂದ್ರೆ 18 ವರ್ಷಗಳು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಈಗ ಇದು ನೋಡ್ರಿ RRB ALP and Technician ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು RRB ALP and Technician 17/8/2018ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎ, ಬಿ ಮತ್ತು ಸಿನ ವಯಸ್ಸು 2:4:5 ಅನುಪಾತದಲ್ಲಿರುತ್ತದೆ. ಅವರ ವಯಸ್ಸಿನ ಮೊತ್ತವು 77 ಆಗಿದೆ. 10 ವರ್ಷಗಳ ನಂತರ ಎ ಮತ್ತು ಬಿನ ವಯಸ್ಸಿನ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ ರೀ. ಇಲ್ಲಿ ನೋಡ್ರಿ, ಈಗ ಎ ಬಿ ಸಿ ಅನುಪಾತ ಎಷ್ಟು ಕೊಟ್ಟ ನೋಡ್ರಿ ಅವ. ಎ ಬಿ ಮತ್ತು ಸಿ ಅವರ ಅನುಪಾತ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, 2:4:5 ಕೊಟ್ಟಿದ್ದಾನೆ ರೀ. ಓಕೆ, ಅವರ ವಯಸ್ಸಿನ ಮೊತ್ತ ಎಷ್ಟು ಕೊಟ್ಟಾನ್ರಿ? 77. ಇವ್ರ ವಯಸ್ಸಿನ ಮೊತ್ತ ಎಷ್ಟು ಕೊಟ್ಟಾನ್ರಿ? ವಯಸ್ಸಿನ ಮೊತ್ತ ಎಷ್ಟು ಕೊಟ್ಟಾನ್ರಿ? 77. ಇಲ್ಲಿ ನೋಡ್ರಿ, ಇವ್ರ ವಯಸ್ಸಿನ ಮೊತ್ತ ಅಂದ್ರೆ ಕೂಡಿಸ್ಬಿಟ್ರೆ ಸ್ನೇಹಿತರೆ, ಇದು 4 2 6 6 5 11. ಇವರ ಮೊತ್ತ ಎಷ್ಟು ಕೊಟ್ಟಾನ್ರಿ? 77. 11 7 ಎಷ್ಟು ರೀ? 77 ಅಂದ್ರೆ 7 ಬತ್ರಿ. ಓಕೆ, ಅವೇನಕ್ಕೆ ಏನ್ರಿ 10 ವರ್ಷಗಳ ನಂತರ ಎ ಮತ್ತು ಬಿ ಅಂತ ನಾನು. ಓಕೆ, ಎ ಮತ್ತು ಬಿ ವಯಸ್ಸಿನ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಏನ್ರಿ. ಎ ಅನುಪಾತ ಎಷ್ಟಾದ್ರೆ 2, ನೆಕ್ಸ್ಟ್ 4.
ಏಳರಲ್ಲಿ ಗುಣಾಕಾರ ಮಾಡಿರಿ, 7 ಇಲ್ಲಿ 7 ಬಂದದ ರೀ, ಏಳರಲ್ಲಿ ಗುಣಾಕಾರ ಮಾಡ್ಬೇಕ್ರಿ, ಇಂಟು 7, 7 ಎರಡಲೇ 14, 7 ನಾಲ್ಕಲೇ 28 ಆಯ್ತು ರೀ. ಓಕೆ, ಅವ ಏನಂದ ಸ್ನೇಹಿತರೆ ಇಲ್ಲಿ ನೋಡ್ರಿ, ಎ ಮತ್ತು ಬಿ ವಯಸ್ಸಿನ ಅನುಪಾತವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಏನಂದ್ರೆ 10 ವರ್ಷಗಳ ನಂತರ ಅಂದ್ರೆ 10 ವರ್ಷಗಳ ನಂತರ ಅಂದ್ರೆ ಇದಕ್ಕೂ ಪ್ಲಸ್ 10 ಕೂಡಿಸ್ಬೇಕ್ರಿ, ಇದಕ್ಕೂ ಪ್ಲಸ್ 10 ಕೂಡಿಸ್ಬೇಕ್ರಿ. ಓಕೆ, 14 10 24, ನೆಕ್ಸ್ಟ್ 28 10 38 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿರಿ, ಇದನ್ನು ಕಟ್ತಾ ಹೊಡ್ರಿ. ಇದು 2 12 24, 2 19 28, ಎಷ್ಟಾಯ್ತು ರೀ ಇದು? 12:19 ಆಗುತ್ತೆ ರೀ. ಓಕೆ, 12:19 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ ಬಿ ಸರಿಯಾದ ಆನ್ಸರ್ ರೀ, 12:19. ಓಕೆ, ಇದು ನೋಡ್ರಿ RRB alp and Technician ಕೇಳೋ ಕ್ವಶನ್ ರೀ ಸ್ನೇಹಿತರೆ. ಇದು 13/8/2018ರಲ್ಲಿ ಶಿಫ್ಟ್ 2ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಐದನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಐದನೇ ಕ್ವಶನಲ್ಲಿ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, 5 ಸತತ ಸಂಖ್ಯೆಗಳ ಸರಾಸರಿ 50, 4 ಮತ್ತು ಎರಡನೇ ಸಂಖ್ಯೆಯ ಗುಣಲಬ್ಧಕ್ಕೆ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಯ ಗುಣಲಬ್ಧಗಳ ವ್ಯತ್ಯಾಸ ಏನು ಅಂತಂದ್ರಿ. ಓಕೆ, ಇಲ್ಲಿ ನೋಡ್ರಿ ಇದನ್ನು ಯಾವ ರೀತಿ ಕೇಳಿದಾನೆ ಅಂತಂದರೆ 5 ಸತತ ಸಂಖ್ಯೆಗಳ ಸರಾಸರಿ 50 ಅಂದ್ರಿ. ಓಕೆ, ಇಲ್ಲಿ 5 ಸತತ ಸಂಖ್ಯೆಗಳ ಸರಾಸರಿ ಅಂದ್ರೆ ಇದು ಯಾವ ಅಂತ ಗೊತ್ತಿಲ್ಲ ರೀ ನಮ್ಗೆ. ಒಂದು x, next x plus 1, next x plus 2, 2 x plus 3, next x plus 4. ಎಷ್ಟಾದರೂ 5 ಸಂಖ್ಯೆ ಅದಿಲ್ಲ ರೀ, 1 ಸಂಖ್ಯೆ, 2 3 4 5. 5 ಸಂಖ್ಯೆ ಸರಾಸರಿ ಎಷ್ಟು ಅಂದ್ರಿ ಅವ 50 ಅಂದ್ರಿ. ಓಕೆ, ಸರಾಸರಿ ಅಂದ್ರೆ ಏನು ಮಾಡ್ಬೇಕು ರೀ? ಒಟ್ಟು ಸಂಖ್ಯೆಗಳ ಮೊತ್ತ ಮಾಡ್ಬೇಕು ರೀ. ಮೊತ್ತ ಮಾಡ್ಬೇಕು ರೀ. ಎಷ್ಟು ಸಂಖ್ಯೆ ಅದಾವಲ್ಲ ಅಷ್ಟು ಸಂಖ್ಯೆ ಅಂದ್ರೆ ಭಾಗಾಕಾರ ಮಾಡ್ಬೇಕು ರೀ. ಓಕೆ, ಈ 5 ಇದ್ದಿದ್ದು ಈ ಕಡೆ ಬಂದ್ರೆ ಭಾಗಾಕಾರ ಆಗುತ್ತೆ ಸ್ನೇಹಿತರೆ ಇದು. ಇಲ್ಲಿ ನೋಡಿರಿ, x x plus x plus 1 plus x plus 2 plus x plus 3 plus x plus 4 is equal to 5 ಈ ಕಡೆ ಬಂದರೆ ಏನಾಗುತ್ತೆ ರೀ? 5 ಇಂಟು 50 ಅಂದರೆ 250 ಆಗುತ್ತೆ ರೀ ಇದು. ಓಕೆ, ನೆಕ್ಸ್ಟ್ ನೋಡಿರಿ, ಎಕ್ಸ್ ಎಷ್ಟು ಅದ ಎಣಸ್ರಿ? 1 2 3 4 5 ಎಕ್ಸ್ ಅದ. ಓಕೆ, 5 ಎಕ್ಸ್ ಪ್ಲಸ್ ಅಂಕಿ ಎಷ್ಟು ಅದ ನೋಡಿರಿ, 1 2 1 ಪ್ಲಸ್ 2 3, 3 3 6, 6 4 10. ಎಷ್ಟಾಯ್ತು ರೀ ಇದು? 250. ಓಕೆ, ನೆಕ್ಸ್ಟ್ ನೋಡಿರಿ, 5 ಎಕ್ಸ್ is equal to 250ರಲ್ಲಿ minus 10 minus ಮಾಡ್ಬೇಕು ರೀ. ಓಕೆ, ಯಾಕಂದರೆ ಈ ಪ್ಲಸ್ 10 ಇದ್ದಿದ್ದು ಆ ಕಡೆ ಹೋದರೆ ಮೈನಸ್ 10 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿರಿ, ಎಕ್ಸ್ is equal to 250ರಾಗ 10 ಹೋದರೆ 240 ಐತ್ರಿ. ಭಾಗಾಕಾರ ಈ 5 ಇದ್ದಿದ್ದನ್ನು ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ ರೀ ಇದು. 5 ಒಂದಲೇ 5, 5 ನಾಲ್ಕಲೇ 20, 5 ಎಂಟ್ಲೇ 40. ಎಷ್ಟೈತೆ ರೀ ಇದು?
ಎಕ್ಸ್ is equal to ಎಷ್ಟು ಬಂತ್ರಿ ಇದು? 48 ಬಂತ್ರಿ. ಓಕೆ, ಅವ ಏನಕ್ಕೆ ಅಂದರೆ ಎರಡನೇ ಸಂಖ್ಯೆ ನಾಲ್ಕನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆಯ ಗುಣಲಬ್ಧಕ್ಕೆ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಯ ಗುಣಲಬ್ಧಗಳ ವ್ಯತ್ಯಾಸ ಏನು ಅಂತಂದಾನೆ. ಓಕೆ, ಅವ ಆನ್ಸರ್ ಇದನ್ನು ಕೇಳ್ರಿ ಅವ, ಇದನ್ನು ಕೇಳ್ರಿ ಅವ, ಏನು ಕೇಳ್ರಿ ಅವ, ಇದ್ರದ್ದು ಏನಂತ ಕೇಳ್ರಿ. ಓಕೆ, ಸಂಖ್ಯೆಗಳದ ನೋಡ್ರಿ, ನಾಲ್ಕನೇ ಸಂಖ್ಯೆಗೆ ಎರಡನೇ ಸಂಖ್ಯೆಯ ಗುಣಲಬ್ಧ, ನೆಕ್ಸ್ಟ್ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಯ ಗುಣಲಬ್ಧಗಳ ವ್ಯತ್ಯಾಸ ಏನು ಅಂತಂದಾನೆ. ಓಕೆ, ಇಲ್ಲಿ ನೋಡಿ ಅವನು ಕೇಳಿದ್ ನೋಡ್ರಿ, ನಾಲ್ಕನೇ ಮತ್ತು ಎರಡನೇ ಸಂಖ್ಯೆಯ ಗುಣಲಬ್ಧಕ್ಕೆ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಯ ಗುಣಲಬ್ಧಗಳ ವ್ಯತ್ಯಾಸ. ಇಲ್ಲಿ ನೋಡಿ ಸ್ನೇಹಿತರೆ, ಇದರಲ್ಲಿ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ಯಾವಾಗ್ತಾ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯ ಗುಣಲಬ್ಧಗಳ ವ್ಯತ್ಯಾಸ ನಾನು. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಮಾಡ್ತೀನಿ ನೋಡ್ರಿ. ದೊಡ್ಡ ಸಂಖ್ಯೆ ಯಾವುದಾಗತ್ತೆ ಇಲ್ಲಿ? ಗುಣಲಬ್ಧ ನಾಲ್ಕನೇ ಮತ್ತು ಎರಡನೇ ಸಂಖ್ಯೆ ಗುಣಲಬ್ಧಕ್ಕೆ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಗಳ ಗುಣಲಬ್ಧಗಳ ವ್ಯತ್ಯಾಸ ನಾನು. ಓಕೆ, ದೊಡ್ಡ ಸಂಖ್ಯೆ ಯಾವುದಾಗತ್ತೆ ರೀ ಇಲ್ಲಿ? ದೊಡ್ಡ ಸಂಖ್ಯೆ ಅಂದ್ರೆ ಎಕ್ಸ್ ಪ್ಲಸ್ 4 ದೊಡ್ಡ ಸಂಖ್ಯೆ ಆಗತ್ತೆ ರೀ ಇದು. ಅಂದರೆ ಎಕ್ಸ್ ಪ್ಲಸ್ 4 ಇಂಟು ಚಿಕ್ಕ ಸಂಖ್ಯೆ, ಚಿಕ್ಕ ಸಂಖ್ಯೆ ಅಂದರೆ ಎಕ್ಸ್ ಆಗತ್ತೆ ರೀ ಇದು, x into x. Next minus ಏನಂದ್ರೆ ಅವ ನಾಲ್ಕನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆ ಗುಣಲಬ್ಧ. ನಾಲ್ಕನೇ ಸಂಖ್ಯೆ ಯಾವ್ದು ರೀ? ನಾಲ್ಕನೇ ಸಂಖ್ಯೆ ಇದನ್ನಾಗತ್ತೆ ರೀ. ಇಲ್ಲಿ ನೋಡ್ರಿ, ನಾಲ್ಕನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆ, ಎರಡನೇ ಸಂಖ್ಯೆ ಅಂದರೆ ಇದರಾಗತ್ತೆ ರೀ. ಓಕೆ, ಎರಡನೇ ಸಂಖ್ಯೆ ಆಗತ್ತೆ ರೀ. ಇದರ ಗುಣಲಬ್ಧ ಅಂದ್ರೆ x plus 1 x plus 3. Okay, ಇವಾಗ ನೋಡ್ರಿ ಗುಣಾಕಾರ ಮಾಡಿ ಸ್ನೇಹಿತರೆ. ಈಗ ಎಕ್ಸ್ ಇಂಟು ಇವೆರಡು ಇದನ್ನು ಇದಕ್ಕೆ ಗುಣಾಕಾರ ಮಾಡಿರಿ, x into x x square ರೀ plus x into 4 4x ಆಗುತ್ತೆ ರೀ, minus next x into x x square ರೀ plus x into 3 3x ರೀ plus next 1x is equal to 1 into x x ಆಗುತ್ತೆ ರೀ. ನೆಕ್ಸ್ಟ್ ಪ್ಲಸ್ ಒಂದು ಮೂರಲೇ ಮೂರು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿರಿ x square plus 4x minus x square 3x plus x ಏನಾಗುತ್ತೆ ರೀ? Plus 4x plus 4x plus 3. ಹೌದ್ರಿ, ಇಷ್ಟು ಅರ್ಥ ಆಗುತ್ತೆ ಸ್ನೇಹಿತರೆ. ಈಗ ನೆಕ್ಸ್ಟ್ ನೋಡ್ರಿ, ಈಗ x square plus 4x minus x square. ಇಲ್ಲಿ ನೋಡ್ರಿ, ಈ ಬ್ರೆಕೆಟ್ ಹೋಯ್ತಂದ್ರೆ ಈ ಮೈನಸ್ ಇಲ್ಲಿ ಮೈನಸ್ ಚಿಹ್ನೆ ಅದ ನೋಡ್ರಿ, ಇದು ಈ ಮೈನಸ್ ಇದ್ದಿದ್ದನ್ನು ಈ ಕಡೆ ಬಂದರೆ ಇದು ಮೈನಸ್ 4x minus 3, ಎಲ್ಲ ಚಿಹ್ನೆಗಳು ಚೇಂಜ್ ಆಗ್ತವೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಈ ಎಕ್ಸ್ ಸ್ಕ್ವೇರ್ ಈ ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಐತ್ರಿ. ನೆಕ್ಸ್ಟ್ ಈ 4x ಈ 4x cancel ಆಗತ್ತೆ ರೀ, ಯಾಕೆ ಪ್ಲಸ್ ಮೈನಸ್ ಎರಡು ಚೇಂಜ್ ಅದಾವ ರೀ. ಓಕೆ, ಪ್ಲಸ್ ಮೈನಸ್ ಇದೆ ಎರಡು ಕ್ಯಾನ್ಸಲ್ ಆಗ್ತಾರೆ. ಓಕೆ, ಏನು ಉಳಿತ್ರಿ ಈಗ? -3 ಅಟ್ಟೆ ಉಳಿತಾರೆ. ಓಕೆ, ಎಷ್ಟೈತ್ರಿ ಇದು? -3 ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? -3 ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? B -3. Okay, option B correct answer ಆಗುತ್ತೆ ಸ್ನೇಹಿತರೆ. ಇದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, RRB alpine ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಇದು. 18/8/2018ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಓಕೆ, ನೆಕ್ಸ್ಟ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಸ್ನೇಹಿತರೆ ಇಲ್ಲಿ 8ರ ಮೊದಲ 20 ಗುಣಾಕಾರಗಳ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಏನ್ರಿ. ಓಕೆ, 8ರ ಮೊದಲ ಇಲ್ಲಿ ನೋಡ್ರಿ 8ರ ಮೊದಲ 20ರ ಗುಣಾಕಾರ ಅಂದರೆ 8ರ ಮಗ್ಗಿ ರೀ. 8ರ ಮಗ್ಗಿ 8 1 8, 8 2 16, 8 3 24, 8 4 32. ಇದೇ ರೀತಿ 20 ಸಂಖ್ಯೆ ಬರ್ಬೇಕು ರೀ. ಟೋಟಲ್ ಎಷ್ಟು ಬರ್ಬೇಕು ರೀ? 20 ಸಂಖ್ಯೆ ಬರ್ಬೇಕು ರೀ. ಓಕೆ, 20 ಸಂಖ್ಯೆ ಅಂದರೆ ಎಷ್ಟಾಯ್ತು ರೀ? 2 8 16, 160 ಆಗತ್ತೆ ರೀ ಟೋಟಲ. ಓಕೆ, ಎಷ್ಟಾಯ್ತು ರೀ? 160 ಆಗತ್ತಲ್ಲ ರೀ ಇದನ್ನು. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಈ ಸಂಖ್ಯೆಗಳ ಸರಾಸರಿ ಏನೋ ಕಂಡುಹಿಡಿ ಅಂತ ಏನು. ಓಕೆ, ಸರಾಸರಿ ಅಂದ್ರೆ ನೋಡ್ರಿ ಸ್ನೇಹಿತರೆ, ಇದು ಸಿಂಪಲ್ಲಾಗಿ ಏನು ಮಾಡ್ಬೇಕಂತಂದ್ರೆ ಇದು ಫಾರ್ಮುಲಾ ಏನಂತಾರೆ n by 2 A plus L ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ ಏನಂದ್ರೆ ಏನು ರೀ, ಟೋಟಲ್ ಸಂಖ್ಯೆಗಳು ಎಷ್ಟು ಅದಾವೋ ಬರೀಬೇಕು. ಟೋಟಲ್ ಸಂಖ್ಯೆ ಎಷ್ಟು? 20 ರೀ ಬೈ 2 ಎ ಅಂದ್ರೆ ಏನು ರೀ, ಮೊದಲ ಸಂಖ್ಯೆ ಎ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 8 ಪ್ಲಸ್ ಎಲ್ ಅಂದ್ರೆ ಏನು ರೀ, ಲಾಸ್ಟ್ನೇ ಸಂಖ್ಯೆ. ಓಕೆ, ಟೋಟಲ್ ಎಷ್ಟು ಅಂದ್ರೆ ಬರಿಬೇಕು 160. ನೆಕ್ಸ್ಟ್ ನೋಡ್ರಿ ಈಗ 20 ಬೈ 2 ಇಂಟು 160 ಪ್ಲಸ್ 8 ಎಷ್ಟಾಗತ್ತೆ ರೀ? 168 ಆಗತ್ತೆ ರೀ. ನೆಕ್ಸ್ಟ್ 2 1 1, 2 10 20, ಎಷ್ಟಾಯ್ತು ರೀ ಇದು? 168 ಹತ್ತಲೆ 1680 ಐತ್ರಿ. ಓಕೆ, 1680 ಆಯ್ತು ರೀ. ಓಕೆ, ಆಮೇಲೆ ಏನು ರೀ ಸರಾಸರಿ ಏನು ರೀ? ಸರಾಸರಿ ಅಂದ್ರೆ ಟೋಟಲ್ ಎಷ್ಟು ಸಂಖ್ಯೆ ಅದಾವ ರೀ? 20 ಸಂಖ್ಯೆ ಅದಾವ ರೀ. 20ರಿಂದ ಭಾಗಾಕಾರ ಮಾಡ್ಬೇಕು ರೀ. ಈಗ ಈ 0 ಈ 0 ಕ್ಯಾನ್ಸಲ್ ಆಯ್ತು ರೀ. ನೆಕ್ಸ್ಟ್ 2 1 2, 2 8 16, ನೆಕ್ಸ್ಟ್ 2 8 16, 2 4 8, ಎಷ್ಟಾಯ್ತು ರೀ ಇದು? 84. ಇದ್ರ ಸರಾಸರಿ ಎಷ್ಟಾಯ್ತು ರೀ? 84 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ answer 84, option C correct answer ಸ್ನೇಹಿತರೆ, 84 ಆಗುತ್ತೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ RRB Alpine technician 28/2018ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ 2ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ. ಓಕೆ ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ ಏಳನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ. ಒಂದು ಎಕ್ಸ್ಪ್ರೆಸ್ ರೈಲು ಗಂಟೆಗೆ 144 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. 15 ನಿಮಿಷಗಳಲ್ಲಿ ರೈಲು ಕ್ರಮಿಸುವ ದೂರವನ್ನು ಕಂಡುಹಿಡಿಯಿರಿ ಅಂತ ಏನು. ಓಕೆ, ರೈಲು ಕ್ರಮಿಸುವ ದೂರವನ್ನು ಕಂಡುಹಿಡಿಯಿರಿ ಅಂತ ಅಂದಾಗ ನೋಡ್ರಿ, ದೂರ is equal to formula ಏನಂದರೆ ಕಾಲ ಇಂಟು ವೇಗ. ದೂರ is equal to ಕಾಲ ಇಂಟು ವೇಗ. ಓಕೆ, ಕಾಲ ಇಂಟು ವೇಗ. ಓಕೆ, ಕಾಲ ಎಷ್ಟು ಕೊಟ್ಟನ್ರಿ? 15 ನಿಮಿಷ ರೀ. 15 ನಿಮಿಷ ಇಂಟು 15 ನಿಮಿಷ ಅಂತ ಇಲ್ಲಿ ನೋಡ್ರಿ, ಇದು ಕಿಲೋಮೀಟ್ರ್ ಅದ್ರಿ. ಆನ್ಸರ್ ಆಪ್ಷನ್ಸ್ ಏನು ಕೊಟ್ಟನ್ರಿ? ಕಿಲೋಮೀಟ್ರ್ ಕೊಟ್ಟನ್ರಿ, ಇದು ನಿಮಿಷಗಳಲ್ಲಿ ಅದ ರೀ. ಓಕೆ, ಇದನ್ನು ಕಿಲೋಮೀಟ್ರ್ ಪರ್ ಅವರ್ ತೊಗೋಬೇಕಂದ್ರೆ ಏನು ಮಾಡ್ಬೇಕ್ರಿ ಈಗ? 15 ಬೈ 15/60. ಓಕೆ, ಇಲ್ಲಿ ನೋಡ್ರಿ, ನಿಮಿಷಗಳಲ್ಲಿ ಕೊಟ್ಟದನಂತಂದ್ರೆ 15 ನಿಮಿಷದಲ್ಲಿ ಕೊಟ್ಟದನಂತಂದರೆ ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ ಇರ್ತಾವೆ ರೀ? 60 ಸೆಕೆಂಡ್ಸ್ ಇರ್ತಾವೆ. ಓಕೆ, ಅಂದ್ರೆ 60ರಲ್ಲಿ ಭಾಗಾಕಾರ ಮಾಡ್ಬೇಕು ರೀ ಈಗ. ಓಕೆ, 60 ಇಂಟು ವೇಗ ಎಷ್ಟು ಕೊಟ್ಟಾನ್ರಿ? 144 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ನೋಡ್ರಿ ಈಗ 2 ಮೂವತ್ತಲೇ 60 ರೀ. ನೆಕ್ಸ್ಟ್ 2 ಏಳೇ 14, 2 ಎರಡಲೇ 4. ನೆಕ್ಸ್ಟ್ 15 ಒಂದಲೇ 15, 15 ಎರಡಲೇ 30, 2 ಒಂದಲೇ 2, 2 ಮೂವತ್ತಾರಲೇ 72. ಎಷ್ಟು ಬರ್ತದೆ ಇದು? 36 kilometre per hour. Okay, 36 kilometre. ದೂರ ಎಷ್ಟಂದರೆ 36 ಕಿಲೋಮೀಟ್ರ್ ಹೋಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 36 ಕಿಲೋಮೀಟರ್. ಇದು ನೋಡ್ರಿ RRB alpine ಟೆಕ್ನಿಷಿಯನಲ್ಲಿ 18/8/2018 ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನು ಕೇಳಿದನ್ರಿ. ಓಕೆ, 8ನೇ ಕ್ವಶನ್ ನೋಡ್ರಿ ಸ್ನೇಹಿತರೆ. ಇಲ್ಲಿ 8ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 150 ಮೀಟರ್ ಉದ್ದದ ರೈಲು ಗಂಟೆಗೆ 54 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಕಂಬವನ್ನು ದಾಟಲು ರೈಲು ತೆಗೆದುಕೊಂಡ ಸಮಯವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನ್ರಿ. ಓಕೆ, ಇಲ್ಲಿ ನೋಡ್ರಿ, ಇದು 54 ಕಿಲೋಮೀಟರ್ ಕೊಟ್ಟಾನ್ರಿ. ಇಲ್ಲಿ ಏನು ಕೊಟ್ಟಾನ್ರಿ? 150 ಮೀಟರ್ ಉದ್ದದ ರೈಲು ಅಂತ ಕೊಟ್ಟಾನ್ರಿ. ಓಕೆ, ಇಲ್ಲಿ ನೋಡ್ರಿ 54 ಕಿಲೋಮೀಟರ್ ಇದ್ದಿದ್ದನ್ನು ಮೀಟರ್ ಪರ್ ಸೆಕೆಂಡಲ್ಲಿ ಮಾಡ್ಬೇಕು ರೀ. ಯಾಕಂದ್ರೆ ಆಪ್ಷನ್ಸ್ ನೋಡ್ರಿ ಸೆಕೆಂಡಲ್ಲಿ ಕೊಟ್ಟಿದ್ದಾನೆ. ಓಕೆ, ಆಪ್ಷನ್ ಸೆಕೆಂಡಲ್ಲಿ ಕೊಟ್ಟಿದ್ದಾನಂದ್ರೆ ಇದನ್ನು ಸೆಕೆಂಡಲ್ಲಿ ಕನ್ವರ್ಟ್ ಮಾಡ್ಕೋಬೇಕು ರೀ. ಓಕೆ, ಇವಾಗ 5/18ರಿಂದ ಗುಣಾಕಾರ ಮಾಡ್ಬೇಕು ರೀ. 18 ಒಂದಲೇ 18, 18 ಮೂರಲೇ 54. ಎಷ್ಟಾಯ್ತು ರೀ? 5 ಮೂರಲೇ 15 ಮೀಟ್ರ್ ಪರ್ ಸೆಕೆಂಡ್ ಆಯ್ತು ರೀ. ಓಕೆ, ಅವೇನು ಕೇಂದ್ರ ಸಮಯವನ್ನು ಕೇಂದ್ರ ಸಮಯ ಅಂದರೆ ಏನು ರೀ? ಕಾಲ. ಕಾಲ is equal to ದೂರ ಬಾಗಲೆ ವೇಗ. ದೂರ ಎಷ್ಟು ಸ್ನೇಹಿತರೆ? 150 ಅದ್ರಿ, 150 ಮೀಟ್ರ್ ಅದ್ರಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕಾಲ ಎಷ್ಟದ ರೀ? 15 ಮೀಟ್ರ್ ಪರ್ ಸೆಕೆಂಡ್ ಅಂದ್ರೆ ವೇಗ. ವೇಗ ಎಷ್ಟದ ರೀ? 15 metre per second. Okay, next 15 ಒಂದಲೇ 15, 15 ಹತ್ತಲೇ 150. ಎಷ್ಟು ಬರ್ತದೆ ಇದು? 15 10 ಸೆಕೆಂಡ್ಸ್. ಓಕೆ, 15 ಸೆಕೆಂಡ್. ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು 10 second. Okay, option B correct answer ಸ್ನೇಹಿತರೆ, ಇದು 10 ಸೆಕೆಂಡ್. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ RRB alpine technician 17/8/2018ರಲ್ಲಿ shift 3ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಗಂಟೆಗೆ 60 ಕಿಲೋಮೀಟರ್ ವೇಗದ ರೈಲು 30 ಸೆಕೆಂಡ್ಗಳಲ್ಲಿ ಪೋಲನ್ನು ದಾಟುತ್ತದೆ. ಹಾಗಾದರೆ ರೈಲಿನ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಗಂಟೆಗೆ 60 ಕಿಲೋಮೀಟರ್ ವೇಗದ ರೈಲು 30 ಸೆಕೆಂಡ್ಗಳ ಒಂದು ಪೋಲನ್ನು ದಾಟ್ತದಂದ್ರೆ ರೈಲಿನ ಉದ್ದ ಎಷ್ಟು ಇರುತ್ತೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಇದು ಕಿಲೋಮೀಟ್ರ್ ಕೊಟ್ಟಿದ್ದಾನೆ ರೀ, ಇಲ್ಲಿ ಸೆಕೆಂಡನ್ನು ಕೊಟ್ಟಿದ್ದಾನೆ. ಓಕೆ, ಆಪ್ಷನ್ಸ್ ಎಲ್ಲ ಏನು ಕೊಟ್ಟಿದ್ದಾನೆ ನೋಡ್ರಿ, ಮೀಟ್ರ್ ಅಂತ ಕೊಟ್ಟಿದ್ದಾನೆ ರೀ. ಓಕೆ, ಮೀಟ್ರ್ ಅಂತ ಕೊಟ್ಟಿದ್ದಾನೆ ರೀ, ಎಲ್ಲಾನು ಮೀಟ್ರ್ ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು 60 ಕಿಲೋಮೀಟ್ರ್, 60 ಇದ್ದದನ್ನು ನಾವು ಮೀಟ್ರ್ ಪರ್ ಸೆಕೆಂಡ್ನಲ್ಲಿ ಕನ್ವರ್ಟ್ ಮಾಡ್ಕೋಬೇಕು ರೀ. ಓಕೆ, 60 ಇದ್ದಿದ್ದನ್ನು 5/18ನಲ್ಲಿ ಕನ್ವರ್ಟ್ ಮಾಡ್ಕೊಂಡ್ರೆ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ. ಇದು 6 ಮೂರಲೆ 18, 6 ಹತ್ತಲೆ 60. ನೆಕ್ಸ್ಟ್ ರೀ 10 ಐದಲೆ 50 ಬೈ 3, 50 ಬೈ 3 ಮೀಟ್ರ್ ಪರ್ ಸೆಕೆಂಡ್ ಐತ್ರಿ. ಇದು ಮೀಟ್ರ್ ಪರ್ ಸೆಕೆಂಡ್ ಐತ್ರಿ. ಓಕೆ, ನೆಕ್ಸ್ಟ್ ಏನಕ್ಕೆ ಏನ್ರಿ ಅವ ಟ್ರೈನಿನ ಉದ್ದ ಕಂಡುಹಿಡಿ ಅಂತ ಏನ್ರಿ. ಟ್ರೈನಿನ ಉದ್ದ ಅಂದ್ರೆ ಒಂದೇ, ದೂರ ಅಂದ್ರೆ ಒಂದೇ. ದೂರ is equal to ಕಾಲ ಇಂಟು ವೇಗ. ಕಾಲ ಇಂಟು ವೇಗ ಅಂದ್ರೆ ಕಾಲ ಎಷ್ಟು ಕೊಟ್ಟಿದ್ದೇನೆ ರೀ? ಕಾಲ 30 ಸೆಕೆಂಡ್ ಇಂಟು ವೇಗ ಎಷ್ಟದ ರೀ? 50/3. ನೆಕ್ಸ್ಟ್ ರೀ 3 ಅಂದಲೇ 3, 3 ಹತ್ತಲೆ 30, 50 ಹತ್ತಲೆ ಎಷ್ಟು ರೀ? 500 ಆಗಿರುತ್ತೆ. ಓಕೆ, 500 ಮೀಟರ್. ಇದು ನೋಡ್ರಿ ಅವೇಕೆ ಏನ್ರಿ ಉದ್ದಕ್ಕೆ ಏನ್ರಿ ಉದ್ದ ಅಂದ್ರೆ ಒಂದೇ, ದೂರ ಅಂದ್ರೆ ಒಂದೇ ರೀ. ದೂರ is equal to ಕಾಲ ಇಂಟು ವೇಗ, ವೇಗ is equal to 30. ಎಷ್ಟು ಕಾಲ ಎಷ್ಟದ್ರಿ? 30 ಸೆಕೆಂಡ್ಗೆ 30 ಸೆಕೆಂಡ್ ಅದ ಸ್ನೇಹಿತರೆ. ನೆಕ್ಸ್ಟ್ ವೇಗ ಎಷ್ಟದ್ರಿ? 50/3 ಮೀಟರ್ ಪರ್ ಸೆಕೆಂಡ್ ಇದೆ ರೀ. ಓಕೆ, ಇದು ಸರಿಯಾದ ಆನ್ಸರ್ ಎಷ್ಟಂದ್ರೆ 500 ಮೀಟರ್ ಆಗಿರುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ option C correct answer 500 metre, option C 500 metre. ಇಲ್ಲಿ ನೋಡ್ರಿ ಇದು RRB ALP and ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ. ಇದು 13/8/2018ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ 10ನೇ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ 10ನೇ ಕ್ವಶನ್ ಏಕೆ ಇದಾರೆ ನೋಡ್ರಿ ಇಲ್ಲಿ. 132 ಮೀಟರ್ ಉದ್ದ ಮತ್ತು 108 ಮೀಟರ್ ಉದ್ದದ ಎರಡು ರೈಲುಗಳು ಕ್ರಮವಾಗಿ 32 ಕಿಲೋಮೀಟರ್ ಗಂಟೆಗೆ ಮತ್ತು 40 ಕಿಲೋಮೀಟರ್ ಗಂಟೆ ವೇಗದಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತಿವೆ. ಭೇಟಿಯಾದ ನಂತರ ಅವರು ಪರಸ್ಪರ ದಾಟಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ ಅಂತ ಕೇಳಿದಾನ್ರಿ. ಓಕೆ, ಇಲ್ಲಿ ನೋಡ್ರಿ ವಿರುದ್ಧ ದಿಕ್ಕಿನಲ್ಲಿ ಅಂತ ಕೊಟ್ಟಾಗ ಏನು ಮಾಡ್ಬೇಕಂದ್ರೆ ಇವೆರಡು ಕೂಡಿಸ್ಬಿಡ್ಬೇಕು ಡೈರೆಕ್ಟ್. ವಿರುದ್ಧ ದಿಕ್ಕು ಅಂದ್ರೆ ಪ್ಲಸ್, ಒಂದೇ ಕಡೆ ಹೊಂಟಿದ್ರ ಅಂತಂದ್ರೆ ಮೈನಸ್ ಮಾಡ್ಬೇಕು ರೀ. ಓಕೆ, ವಿರುದ್ಧ ದಿಕ್ಕಂದ್ರೆ ಏನು ಮಾಡ್ಬೇಕು ರೀ? ಪ್ಲಸ್ ಮಾಡ್ಬೇಕಂದ್ರೆ ನೋಡ್ರಿ ಇಲ್ಲಿ 132 ಮೀಟರ್ ಪ್ಲಸ್ 108 ಮೀಟರ್ ಐತ್ರಿ. ಓಕೆ, ಎಷ್ಟಾಯ್ತು ಟೋಟಲ್ ಇದು? 240 ಮೀಟರ್ ಐತ್ರಿ. ಓಕೆ, ನೆಕ್ಸ್ಟ್ ಏನಂದನ್ರಿ ಅವ? 32 kilometre per hour, next 40 kilometre per hour. 32 plus 40 ಎಷ್ಟೈತ್ರಿ ಇದು? 40 ಕಿಲೋಮೀಟ್ರ್ ಪರ್ ಅವರ್ ಅಂದ್ರೆ 32 40 ಎಷ್ಟಾಗುತ್ತೆ ರೀ ಇದು? 72 ಕಿಲೋಮೀಟ್ರ್ ಪರ್ ಅವರ್ ಆಗುತ್ತೆ ರೀ. ಓಕೆ, ಅದೇನು ಮಾಡ್ಬೇಕಂತ ನಾವು ಅಂತಂದರೆ ಇದು ಮೀಟ್ರಲ್ಲಿ ಕೊಟ್ಟಿದ್ದಾನೆ ರೀ, ಇದು ಕಿಲೋಮೀಟ್ರ್ ಪರ್ ಅವರಲ್ಲಿ ಕೊಟ್ಟಿದ್ದಾನೆ. ಅಂದ್ರೆ ಇದು 5/18ರಿಂದ ಗುಣಾಕಾರ ಮಾಡ್ಬೇಕ್ರಿ ಇದನ್ನು. 18 ಒಂದಲೇ 18, 18 ನಾಲ್ಕಲೆ 72, ನೆಕ್ಸ್ಟ್ 5 ನಾಲ್ಕಲೆ 20 ಮೀಟ್ರ್ ಪರ್ ಸೆಕೆಂಡ್ ಐತ್ರಿ ಇದು. ಓಕೆ, ಮೀಟ್ರ್ ಪರ್ ಸೆಕೆಂಡ್ ಆಗುತ್ತೆ ರೀ ಇದು. ನೆಕ್ಸ್ಟ್ ಏನಕ್ಕೆ ಏನ್ರಿ ಅವ? ಭೇಟಿಯಾದ ನಂತರ ಪರಸ್ಪರ ದಾಟಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ? ಸಮಯ ಅಂದ್ರೆ ಕಾಲ ರೀ, ಕಾಲ ಅಂದ್ರೆ ದೂರ ಬಾಗಲೇ ವೇಗ.
ಎಷ್ಟು ದೂರ ಎಷ್ಟು ಬಂದದ ರೀ? 240 ಮೀಟರ್. 240 ಅಪಾನ್ ವೇಗ ಎಷ್ಟದ ರೀ? 20 ಮೀಟ್ರ್ ಪರ್ ಸೆಕೆಂಡ್ ಆದರೆ. ನೆಕ್ಸ್ಟ್ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ. ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಹನ್ನೆರಡಲೇ 24. ಎಷ್ಟಾಯ್ತು ರೀ ಇದು? 12 ಸೆಕೆಂಡ್. 12 ಸೆಕೆಂಡ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಸರಿಯಾದ answer option A correct answer ಸ್ನೇಹಿತರೆ. ಇದು 12 ಸೆಕೆಂಡ್, ಆಪ್ಷನ್ ಎ 12 ಸೆಕೆಂಡ್. ಇದು ನೋಡ್ರಿ, ಇದು RRB ALP and ಟೆಕ್ನಿಷಿಯನಲ್ಲಿ 17/8/2018ರಲ್ಲಿ ಕೇಳಿರೋ ಕ್ವಶನ್ ರೀ. ಇದು ಶಿಫ್ಟ್ 3ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿರಿ, ಬಾಜೂರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ನೀವು ಕ್ಲಾಸ್ ಮಾಡಿದ PDF file ಬೇಕಂದರೆ ನನ್ನ successtube ಅಂತ ಟೆಲಿಗ್ರಾಮ್ ಚಾನಲ್ ಇದೆ ರೀ. ಓಕೆ, ಇದರಲ್ಲಿ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.